ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿರಲಿ ಅಂತೇಳಿ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಯಾವ ರೀತಿಯ ಒಂದು ಸಂದೇಶವನ್ನು ನಿಮ್ಮ ಸಂಪರ್ಕಕ್ಕೆ ಬಂದು ಕೊಡ್ತಾ ಇದ್ದಾರೆ, ಹಾಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಅದ್ಭುತವಾದ ಬದಲಾವಣೆಯನ್ನು ಕಂಡುಕೊಳ್ತೀರಾ ಅಂದರೆ ನಿಮ್ಮನ್ನೇ ನೀವು ತಿಳಿದುಕೊಳ್ಳುವಂಥ ಸಂದರ್ಭ ಈ ತಿಂಗಳು ನಿಮಗೆ ತಂದುಕೊಡುತ್ತೆ. ಹಾಗೆ ಸ್ವಲ್ಪ ಖರ್ಚಿನ ಹರಿವು ಹೆಚ್ಚಾದರೂ ಕೂಡ ಕೆಲವು ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಅದು ನಿಮಗೆ ದಾರಿ ಮಾಡಿಕೊಡೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಉನ್ನತವಾದದನ್ನು ಪಡ್ಕೊಳ್ಳೋಕ್ಕೂ ಕೂಡ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇವತ್ತಿನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಯಾವೆಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದ್ದಾವೆ, ಹಾಗೆ ಯಾವೆಲ್ಲ ರೀತಿಯ ಒಂದು ಕರ್ಮಗಳಿಂದ ದೋಷಗಳಿಂದ ನೀವು ಮುಕ್ತರಾಗ್ತೀರಾ, ಹಾಗೆ ನಿಮ್ಮ ಜೀವನ ಶೈಲಿಯನ್ನು ಯಾವೆಲ್ಲ ರೀತಿಲಿ ನೀವು ಬದಲಾಯಿಸ್ಕೊಳ್ಳೇಬೇಕು ಅನ್ನೋ ರೀತಿಲಿ ಒಂದು ತೀರ್ಮಾನವನ್ನು ತಗೊಳ್ತೀರಾ ಅನ್ನೋದು ಕೂಡ ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ಅಂದರೆ ನೀವು ದೇವರಲ್ಲಿ ಒಂದು ನಂಬಿಕೆ ಇಟ್ಟಿದ್ದೀರಾ, ಗುರುವಿನಲ್ಲಿ ನಂಬಿಕೆ ಇಟ್ಟು ಒಂದು ಸಂದೇಶಕ್ಕೋಸ್ಕರ ನಿಮ್ಮ ಜೀವನದ ಒಂದು ಪರಿವರ್ತನೆಗೋಸ್ಕರ ಕಾತುರತೆಯಿಂದ ಕಾಯ್ತಾ ಇದ್ದೀರಾ ಅಂದರೆ ಓಂ ಸಾಯಿರಾಮ್ ಅಂತೇಳಿ ಗುರುವಿನ ಸ್ಮರಣೆಯನ್ನು ಮಾಡಿಕೊಂಡು ಇವತ್ತಿನ ರೀಡಿಂಗ್ ನೋಡಿದರೆ ಖಂಡಿತವಾಗಿಯೂ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಮನದಾಳದ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾರೆ. ಹಾಗೆ ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಹಾಗೆ ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಇದು ನಿಮಗೆ ಕನೆಕ್ಟ್ ಆಗುತ್ತೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಅದಕ್ಕಿಂತ ಮೊದಲು ಸ್ನೇಹಿತರೆ ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ. ಸ್ನೇಹಿತರೆ, ಈ ಸಮಯದ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಯಾವ ರೀತಿಯ ಒಂದು ವಿಚಾರಗಳಿಂದ ನಿಮ್ಮ ಮನಸ್ಥಿತಿ ತುಂಬಿದೆ, ಆ ವಿಚಾರಗಳಿಗೆ ಬಾಬಾರವರಲ್ಲಿ ಯಾವ ರೀತಿಯ ಪರಿಹಾರವನ್ನು ಬೇಡಿಕೆಯ ರೂಪದಲ್ಲಿ ಯಾಚನೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಈ ಸಮಯದ ನಿಮ್ಮ ಎನರ್ಜಿಯ ಪ್ರಕಾರ ನೀವು ಯಾವೆಲ್ಲ ಒಂದು ರೀತಿಯ ಒತ್ತಡಕ್ಕೆ ಒಳಗಾಗಿದ್ದೀರಾ, ಆ ಒತ್ತಡದಿಂದ ಯಾವ ರೀತಿ ಹೊರಗೆ ಬರಬೇಕು ಅನ್ನುವ ದಾರಿಯನ್ನು ಭಕ್ತಿ ಯೋಗದ ಮೂಲಕ ಕಂಡುಕೊಂಡಿದ್ದೀರಾ ಅನ್ನೋದು ಇಲ್ಲಿ ಮೊದಲನೇದಾಗಿ ಬರ್ತಾ ಇರುವ ವಿಚಾರ ಆಗಿದೆ. ಅಂದರೆ ಹಿಂದೆ ನೀವು ಖಿನ್ನತೆಗೆ ಜಾರಿದ್ರಿ, ಒತ್ತಡದಲ್ಲೇ ಸದಾ ಇರ್ತಾ ಇದ್ರಿ, ಇಲ್ಲವೇ ಯಾವುದೋ ಒಂದು ರೀತಿಯ ಒಂದು ವಿಚಾರಗಳಲ್ಲಿ ಒಳಗಾಗಿದ್ರಿ. ಆದರೆ ಈಗ ನಿಮ್ಮ ಜೀವನದಲ್ಲಿ ಒಂದು ಭಾಗವಾಗಿ ಭಕ್ತಿಯನ್ನು ನೀವು ತಗೊಂಡಿದ್ದೀರಾ, ಅಂದರೆ ಆ ಭಕ್ತಿಯ ಪಥದಲ್ಲಿ ಸಾಗುವ ನಿರ್ಧಾರವನ್ನು ಮಾಡಿಕೊಂಡಿದ್ದೀರಾ. ಅಂದರೆ ಒಂದು ಒಳ್ಳೆಯ ಆಧ್ಯಾತ್ಮಿಕ ಪಯಣದತ್ತ ನಿಮ್ಮ ಜೀವನದ ಒಂದು ಭಾಗವನ್ನು ನೀವು ಈಗ ತಗೊಂಡು ಹೋಗ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೊದಲನೇದಾಗಿ ಒಂದು ವಿಚಾರ ಬರ್ತದೆ. ಈ ಭಕ್ತಿಯ ಯೋಗ ನಿಮ್ಮಲ್ಲಿ ಒಂದು ಸಮರ್ಥತೆಯನ್ನು ತುಂಬೋದ್ರ ಜೊತೆಗೆ ನೀವು ಏನು ಅಂತ ಹೇಳಿ ಈ ಸಮಯದಲ್ಲಿ ನಿಮಗೆ ಅರಿವು ಮೂಡಿಸ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿ ಯಾವ ರೀತಿ ವಿಚಾರ ಮೊದಲನೇದಾಗಿ ಬರ್ತಾ ಇದೆ ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ನೀವು ಅತಿಯಾಗಿ ಯಾರನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ದೀರಾ, ಅಂದರೆ ಬಿಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಅವ್ರ ಹತ್ರ ಗೋಗೆರಿತಾ ಇದ್ದೀರಾ. ನೀವು ಬೇಕು, ನಿಮ್ಮ ಪ್ರೀತಿ ಬೇಕು ಅನ್ನೋ ರೀತಿಲಿ. ಅಂದರೆ ಅವರು ನಿಮ್ಮನ್ನು ಎಷ್ಟೇ ತಾತ್ಸಾರ ಮಾಡಿದರು, ಇಲ್ಲಾಂದರೆ ಅವರು ಯಾವುದೋ ಒಂದು ರೀತಿಲಿ ನಿಮ್ಮನ್ನು ನೋಡ್ತಾ ಇದ್ದಾರೆ, ಇಲ್ಲ ಉಪಯೋಗಿಸ್ಕೊಳ್ತಾರೆ. ಅಂದರೆ ಅವರಿಗೇನಾದರೂ ಕಷ್ಟ ಬಂದಾಗ, ಇಲ್ಲವೇ ಅವರಿಗೇನಾದರೂ ಸಮಸ್ಯೆ ಅಂದಾಗ, ಅವರಿಗೆ ಮನಸ್ಸಲ್ಲಿ ಗೊಂದಲ ಮೂಡಿದಾಗ, ಈ ರೀತಿ ವಿಚಾರಗಳಿದ್ದಾಗ ನಿಮ್ಮನ್ನು ಬಯಸ್ತಾರೆ, ನಿಮ್ಮನ್ನು ಉಪಯೋಗಿಸ್ಕೊಳ್ತಾರೆ. ಅಂದರೆ ಅದು ನಿಮ್ಮ ಗಂಡ ಆಗಿರ್ಬೋದು, ಇಲ್ಲ ಹೆಂಡತಿ ಆಗಿರ್ಬೋದು, ಇಲ್ಲ ಆತ್ಮೀಯ ಗೆಳೆತನದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಕುಟುಂಬದಲ್ಲೇ ಆಗಿರ್ಬೋದು, ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ಮಕ್ಕಳಾಗಿರ್ಬೋದು. ಒಟ್ಟಾರೆಯಾಗಿ ನೀವು ಅವರ ತಾಯಿ ಆಗಿದ್ದೀರಾ, ಇಲ್ಲ ತಂದೆ ಆಗಿದ್ದೀರಾ, ಇಲ್ಲ ಅಣ್ಣ ಆಗಿದ್ದೀರಾ, ತಮ್ಮ ಆಗಿದ್ದೀರಾ, ಇದು ಯಾವುದೇ ರೀತಿ ಒಂದು ಸಂಬಂಧಕ್ಕೆ ಒಳಪಟ್ಟಿದ್ದೀರಾ ಅಂದರೂ ಕೂಡ ಅವರು ನಿಮ್ಮ ಪ್ರೀತಿಯನ್ನು ಎಲ್ಲೋ ಒಂದು ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಕೆಲವೊಂದು ಸಾರಿ ನಿಮಗೆ ಅದು ಅರ್ಥ ಆದರೂ ಕೂಡ ಅವ್ರ ಮೇಲಿನ ಒಂದು ಕಾಳಜಿ ಆಗಿರ್ಬೋದು, ಮಮಕಾರ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಸೆಳೆತ ಆಗಿರ್ಬೋದು, ಆಕರ್ಷಣೆ ಆಗಿರ್ಬೋದು, ಒಟ್ಟಾರೆಯಾಗಿ ಈ ಸಮಯದಲ್ಲಿ ಅವರ ಪ್ರೀತಿ ಬೇಕು ಅಂತೇಳಿ ನೀವು ತುಂಬ ಹಂಬಲಿಸ್ತಾ ಇದ್ದೀರಾ. ಇದರಿಂದ ಅವರಿಗೆ ಈ ಸಂದರ್ಭದಲ್ಲಿ ನಿಮ್ಮ ಬೆಲೆ ಗೊತ್ತಾಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾದರೆ ಇಲ್ಲಿ ನಾನು ದೂರ ಆಗ್ಬಿಡ್ಬೇಕಾ ನನ್ನ ಮಕ್ಕಳಿಂದ, ಇಲ್ಲ ನಾನು ಪ್ರೀತಿಸುವ ಗಂಡನಿಂದ, ಹೆಂಡತಿಯಿಂದ, ಕುಟುಂಬದಿಂದ ಅನ್ನೋ ರೀತಿಲಿ, ಅಂದರೆ ಅವರನ್ನು ನಾವು ಇಗ್ನೋರ್ ಮಾಡಬೇಕಾ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿನ ವಿಚಾರ ಈ ಸಮಯದಲ್ಲಿ ಇದ್ದರೆ ಖಂಡಿತ, ಅಂದರೆ ಇಲ್ಲಿ ಅಮೃತ ಅತಿಯಾದರೆ ವಿಷ ಅಂತ ಹೇಳಿ ಅನ್ಸ್ಕೊಳತ್ತಂತೆ. ಹಾಗೆ ಇಲ್ಲಿ ನಿಮ್ಮ ಕಾಳಜಿ ಯಾವ ರೀತಿ ಇದೆ ಅಂದರೆ ಅವರೇ ಬೇಕು ಅಂದರೆ ಅವ್ರು ಕೇಳೋದಕ್ಕಿಂತ ಮೊದಲೇ ಎಲ್ಲವನ್ನ ಮಾಡಿಕೊಡ್ತಾ ಇದ್ದೀರಾ. ಸಹಾಯ ಮಾಡೋದಾಗಲಿ, ಅವರನ್ನು ಕಾಳಜಿ ಮಾಡೋದಾಗಲಿ, ಪ್ರೀತಿ ಮಾಡೋದಾಗಲಿ, ಅವರಿಗೆ ಒಂದು ಏನೋ ಒಂದು ಅಡುಗೆ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು ಸ್ಪಂದಿಸ್ತೀರಾ. ಇದರಿಂದ ಅವ್ರಿಗೆ ಏನಾಗಿದೆ ಅಂದರೆ ನಿಮ್ಮ ಬೆಲೆ ಈ ಸಮಯದಲ್ಲಿ ತಿಳಿತಾ ಇಲ್ಲ. ಅದೇ ಅಂದರೆ ಹೇಗಪ್ಪ ಇಲ್ಲಿ ಒಂದು ಉದಾಹರಣೆ ಅಂದರೆ, ಹಣ ತುಂಬ ಇದ್ದಾಗ ಹಣದ ಬೆಲೆ ಗೊತ್ತಾಗೋದಿಲ್ಲ. ಅದೇ ಸ್ವಲ್ಪ ಹಣದ ಹರಿವು ಕಡಿಮೆ ಆಗ್ತಾ ಇದೆ, ಸ್ವಲ್ಪ ಎಲ್ಲೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ತಲೆದೋರ್ತಾ ಇದ್ದಾವೆ ಅಂದಾಗ ನಿಮ್ಗೇನು ಅನ್ಸುತ್ತೆ, ಓ ಹಣದ ಕಡೆ ನಾನೀಗ ಗಮನ ಕೊಡಬೇಕು, ಇಲ್ಲ ಅಂದರೆ ನಾನು ಸಂಪೂರ್ಣವಾಗಿ ಹಣವನ್ನು ಸಂಪೂರ್ಣವಾಗಿ ಸಮಸ್ಯೆಗೆ ಸಿಕ್ಕಾಕೊಳ್ತೀನಿ ಅನ್ನೋ ರೀತಿಲಿ ಎಚ್ಚರಿಕೆ ವಹಿಸ್ತೀರಿ. ಅದೇ ರೀತಿ ನಿಮ್ಮ ಸಂಬಂಧ ಈಗ ಅದೇ ರೀತಿಯ ಒಂದು ದೃಢತೆಯನ್ನು ಪಡ್ಕೊಳ್ಳುವಂಥ ಸಮಯ ಬಂದಿದೆ. ಅಂದರೆ ನಿಮ್ಮನ್ನು ಅತಿಯಾಗಿ ಉಪಯೋಗಿಸ್ಕೊಳ್ತಾರೆ, ಆದರೆ ನಿಮಗೆ ಯಾವಾಗ ಅವರ ಪ್ರೀತಿ ಬೇಕೋ ಆವಾಗ ಅವರು ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ. ಒಂದು ಸಂಸಾರದಲ್ಲಿ ಆಗಿರ್ಬೋದು, ಸಂಬಂಧಗಳಲ್ಲಿ ಆಗಿರ್ಬೋದು. ಹಾಗಂತ ನಿಮ್ಮನ್ನು ನೀವು ಕಡೆಗಣಿಸ್ಕೊಳ್ಳೋದಲ್ಲ, ನೀವು ಕೂಡ ಒಬ್ಬ ವ್ಯಕ್ತಿನೇ ತಾನೇ, ನಿಮಗೂ ಕೂಡ ಪ್ರೀತಿ ಬೇಕು ತಾನೆ, ನಿಮಗೂ ಕೂಡ ಒಂದು ಮನಸ್ಸಿದೆ ತಾನೆ, ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು ತಾನೆ. ನಿಮಗೂ ಕೂಡ ಒಂದು ಮನಸ್ಸಿದೆ, ನಿಮ್ಮಲ್ಲೂ ಒಂದು ಅದ್ಭುತವಾದ ಪ್ರೀತಿ ಇದೆ, ಕಾಳಜಿ ಇದೆ ಅನ್ನೋದು ಅವರಿಗೆ ಈ ಸಮಯದಲ್ಲಿ ಅರ್ಥ ಆಗಬೇಕು. ಹಾಗಾಗಿ ಈ ಸಮಯದಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಸ್ವಲ್ಪ ಅವರನ್ನು ಇಗ್ನೋರ್ ಮಾಡಬೇಕು. ಅಂದರೆ ಮಕ್ಕಳನ್ನು ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ನೀವು ಪ್ರೀತಿ ಮಾಡಬೇಕು. ಆಗ ತಾಯಿಯ ಬೆಲೆ ಆಗಿರ್ಬೋದು, ತಂದೆಯ ಬೆಲೆ ಆಗಿರ್ಬೋದು, ಇಲ್ಲ ಆ ಪರಿಸ್ಥಿತಿಗಳು ಯಾವ ರೀತಿ ಅವರು ನಮಗೆ ಅರಿವಿಲ್ಲದಂತೆ ನಿಭಾಯಿಸ್ತಿದ್ರು ಅನ್ನೋ ರೀತಿಲಿ ಕೆಲವು ಜವಾಬ್ದಾರಿಗಳು ಅವರಿಗೆ ಅರ್ಥ ಆಗತ್ತೆ. ಹಾಗೆ ಅಂದರೆ ನಮ್ಮ ಪ್ರೀತಿ ಅವರನ್ನು ಹಾಳು ಮಾಡಬಾರ್ದು, ಅವರಿಗೆ ಕೆಲವು ಪಾಠಗಳನ್ನು ಕಲಿಸ್ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ನಿಮ್ಮ ಗಂಡ ನಿಮ್ಮನ್ನು ಅತಿಯಾಗಿ ಪ್ರೀತಿಸ್ತಿಲ್ಲ, ಆದರೆ ನೀವು ಅವರನ್ನು ತುಂಬ ಅತಿಯಾಗಿ ಪ್ರೀತಿಸ್ತಾ ಇದ್ದೀರಾ, ಬಯಸ್ತಾ ಇದ್ದೀರಾ. ಅದು ಗಂಡ ಹೆಂಡತಿಯ ಸಂಬಂಧದಲ್ಲೇ ಆಗಿರ್ಬೋದು, ಪ್ರೇಮಿಗಳ ವಿಚಾರದಲ್ಲೇ ಆಗಿರ್ಬೋದು, ಅಣ್ಣ ತಂಗಿ ಇನ್ಯಾವುದೇ ರೀತಿ ವಿಚಾರದಲ್ಲಿ ಆಗಿರ್ಬೋದು. ಆದರೆ ಅವರಿಗೂ ಕೂಡ ನಿಮ್ಮ ಬಗ್ಗೆ ಒಂದು ಕಾಳಜಿ ಬೇಕು, ಪ್ರೀತಿ ಬೇಕು. ನಿಮ್ಮ ಮನಸ್ಸಿಗೆ, ನಿಮ್ಮ ಭಾವನೆಗಳಿಗೂ ಅವರು ಕೂಡ ಈ ಸಮಯದಲ್ಲಿ ಸ್ಪಂದಿಸಬೇಕು ಅಂತೇಳಿ ನಿಮಗೆ ಈ ಸಮಯದಲ್ಲಿ ಅನ್ನಿಸ್ತಾ ಇದೆ. ಆದರೆ ಅನಿವಾರ್ಯ ಆಗಿಬಿಟ್ಟಿದೆ, ನನ್ನ ಜೀವನ ಇಷ್ಟೇ, ನಾನು ಅವ್ರಿಗೆ ಸಮರ್ಪಣೆ ಆಗಿದ್ದೀನಿ, ಸಮರ್ಪಣೆಯಾದ ರೀತಿಯಲ್ಲೇ ನಾನು ನನ್ನ ಕರ್ತವ್ಯಗಳನ್ನು ನಿಭಾಯಿಸೋಣ, ಅವ್ರು ನನಗೆ ಪ್ರೀತಿ ಕೊಡ್ತಾರೆ ಇಲ್ಲೋ ಗೊತ್ತಿಲ್ಲ, ನಾನು ಮಾತ್ರ ಅವರನ್ನು ಪ್ರೀತಿಸೋಣ. ಆದರೆ ನಿಮಗೆ ಅವ್ರ ಪ್ರೀತಿ ಬೇಕು, ಹಂಬಲಿಸ್ತಾ ಇದ್ದೀರಾ ಮನಃಪೂರ್ವಕವಾಗಿ, ಆದರೆ ಸಿಗ್ತಾ ಇಲ್ಲ, ಗೋಗೆರಿತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಗೋಗೆರೆಯೋದು ಬೇಡ, ನಿಮ್ಮ ಮಹತ್ವ, ನಿಮ್ಮ ಬೆಲೆ ತಿಳಿಸುವ ಸಂದರ್ಭ ಬಂದಿದೆ. ಅದನ್ನು ನಾಜೂಕಾಗಿ ಬುದ್ಧಿವಂತಿಕೆಯಿಂದ ತಿಳಿಸುವ ಸಂದರ್ಭ ಬಂದಿದೆ. ಅಂದರೆ ನೀವೇ ಈಗ ಅಂದ್ಕೊಳ್ತಾ ಇದ್ದೀರಾ, ಅಂದರೆ ಸ್ವಲ್ಪ ನೀವು ಅವರ ಬಗ್ಗೆ ಕಾಳಜಿ ಮಾಡೋದಾಗಿರ್ಬೋದು, ಇಲ್ಲ ಅಂದರೆ ಯಾವುದಾದ್ರೂ ರೀತಿಯಲ್ಲಿ ನೀವು ಇಷ್ಟು ದಿನ ಅವರಿಗೆ ಬಯಸಿದ್ದಕ್ಕಿಂತ ಮೊದಲೇ ನೀವೆಲ್ಲವನ್ನ ಕೊಡ್ತಿದ್ರಿ. ಆದರೆ ಈ ಸಮಯದಲ್ಲಿ ನೀವು ಎಲ್ಲೋ ಒಂದು ರೀತಿಯಲ್ಲಿ ಮೌನಕ್ಕೆ ಶರಣಾಗಿದ್ದೀರಾ, ಒಂದು ಭಕ್ತಿಯ ಪಥದ ಕಡೆ ಸಾಗಿದ್ದೀರಾ, ಇಲ್ಲ ಯಾವುದೋ ರೀತಿಯಲ್ಲಿ ನಿಮ್ಮನ್ನು ನೀವು ಕಳ್ಕೊಂಡಿದ್ರಲ್ಲ ಇಷ್ಟು ದಿನ, ಅದನ್ನು ಪಡ್ಕೊಳ್ಳೋ ರೀತಿಲಿ ನಿಮ್ಮ ಬಗ್ಗೆ ನೀವು ಹೆಚ್ಚು ಒಂದು ವಿಶ್ವಾಸದಿಂದ ಸಾಗ್ತಾ ಇರೋದ್ರಿಂದ ಈಗ ನೀವು ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಹೊಂದಿ ನಿಮ್ಮದೇ ಆದ ರೀತಿಯಲ್ಲಿ ಒಂದು ಪಯಣವನ್ನು ಶುರು ಮಾಡಿದ್ದೀರಾ. ಹಾಗಾಗಿ ಈಗ ಅಂದರೆ ನಿಮ್ಮ ಬೆಲೆ ಏನು ಅಂಥೇಳಿ ಅವರಿಗೆ ತಿಳಿಯುವ ಸಂದರ್ಭ ಬಂದಿದೆ. ಹಾಗಾಗಿ ಅವರೇ ನಿಮ್ಮ ಬಳಿ ಈಗ ಆ ಪ್ರೀತಿಯನ್ನು, ಅಂದರೆ ಏನು ನೀವು ಮೊದಲು ಪ್ರೀತಿಯನ್ನು ಕೊಟ್ಟಿದ್ರೆ ಅದು ಅರ್ಥ ಆಗಿರಲಿಲ್ಲ ಅವರಿಗೆ, ಆದರೆ ಈಗ ಅದೇ ಪ್ರೀತಿ ಬೇಕು ಅಂತೇಳಿ ಅವರು ಬಯಸಿ ಬರ್ತಾರೆ ಅನ್ನುವಂತಹ ಸಂದರ್ಭವನ್ನು ನೀವೇ ಈ ಸಮಯದಲ್ಲಿ ಸೃಷ್ಟಿ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತ ಯಾವುದನ್ನೇ ಆಗಲಿ ಅತಿಯಾಗಿ ಗೋಗೆರೆದು ಪಡ್ಕೊಳ್ಬಾರ್ದು, ಯಾಕಂದರೆ ಅಲ್ಲಿ ಯಾವುದೇ ರೀತಿ ಅದರಲ್ಲಿ ಅರ್ಥ ಇರೋದಿಲ್ಲ. ಅಂದರೆ ನಿಮಗೆ ಎದುರಿಗಿರುವ ವ್ಯಕ್ತಿಯಾಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ವಿಚಾರದಲ್ಲಿ ನೀವು ತುಂಬಾ ಅವರಿಗೆ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಬೆಲೆ ಅವರಿಗೆ ಅರ್ಥ ಆಗ್ತಾಯಿಲ್ಲ, ನಿಮ್ಮನ್ನು ಅವರು ಕಾಳಜಿ ಮಾಡ್ತಾ ಇಲ್ಲ, ಹಾಗೆ ಇಗ್ನೋರ್ ಮಾಡ್ತಾ ಇದ್ದಾರೆ. ಏನೋ ಏನೋ ಒಂದು ರೀತಿಯ ವಸ್ತು ಅನ್ನುವ ರೀತಿಯಲ್ಲಿ ನಿಮ್ಮನ್ನು ಟ್ರೀಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಬೇಸರ ನಿಮ್ಮಲ್ಲಿತ್ತು, ಈಗ ಅದಕ್ಕೆ ಒಂದು ಪರಿವರ್ತನೆಯನ್ನು ಕಂಡುಕೊಂಡಿದ್ದಾರೆ ನಿಮ್ಮಲ್ಲಿ ಒಂದು ಆತ್ಮಬಲ, ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವುದರ ಮೂಲಕ. ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಇಲ್ಲ ಪ್ರೇಮದ ವಿಚಾರದಲ್ಲಿ ಪದೇ ಪದೇ ಸುಳ್ಳು ಬರ್ತಾ ಇದೆ ಅಂದರೆ ನಿಮಗೆ ಸುಳ್ಳೇ ಸಿಗ್ತಾ ಇದೆ. ಅದು ಮಕ್ಕಳ ವಿಚಾರದಲ್ಲೇ ಆಗಿರ್ಬೋದು. ಒಟ್ಟಾರೆಯಾಗಿ ಅವರು ನಿಮ್ಮ ಹತ್ರ ಬಹಳ ಸುಳ್ಳು ಹೇಳ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಬಗ್ಗೆ ಅವರಿಗೆ ಯಾವುದೇ ರೀತಿ ಒಂದು ಬೆಲೆ ಇಲ್ಲ, ಒಂದು ಭಾವನೆಯ ಒಂದು ಸಂಪರ್ಕ ಇಲ್ಲ. ಆದರೆ ಅವರು ಅವ್ರಿಗೆ ಯಾವಾಗ ಬೇಕೋ ಆ ಸಮಯದಲ್ಲಿ ನಿಮ್ಮ ಹತ್ರ ಬರ್ತಾ ಇದ್ದಾರೆ, ನಿಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸತ್ಯ ನಿಮಗೆ ಅರಿವಾಗಿದೆ, ಅದನ್ನು ಎದುರಿಸಲಿಕ್ಕೆ ನೀವು ಸ್ವಲ್ಪ ಸ್ವಲ್ಪ ಆತ್ಮವಿಶ್ವಾಸದೊಂದಿಗೆ, ಧೈರ್ಯದೊಂದಿಗೆ ಎಲ್ಲ ರೀತಿಯಲ್ಲೂ ಮುಂದುವರಿತಾ ಇದ್ದೀರಾ. ಖಂಡಿತ ಇದು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಪರಿವರ್ತನೆಯನ್ನು ತರುತ್ತೆ. ಹಾಗೆ ಗಾಸಿಪ್ ಮಾಡೋರನ್ನು, ಅಂದರೆ ನಿಮ್ಮ ಎದುರಿಗಿದ್ದಾಗ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಇರ್ತಾರೆ, ಹಾಗೆ ನೀವು ಎದುರಿಗಿಲ್ಲದೆ ಇದ್ದಾಗ ನಿಮ್ಮ ಬಗ್ಗೆನೂ ಮಾತಾಡ್ತಾರೆ. ಅಂತಹ ಜನರಿಂದ ಆದಷ್ಟು ದೂರ ಇರಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಅತ್ಯಂತ ದುಃಖದ ಪರಿಸ್ಥಿತಿಗಳನ್ನು ತಂದ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಈ ಸಮಯದಲ್ಲಿ ನೀವು ಎಚ್ಚೆತ್ಕೊಂಡು ಅಂಥವರನ್ನು ದೂರ ಇಟ್ಬಿಟ್ರೆ ಮುಂದೊಂದು ದಿನ ದುಃಖ ಪಡುವಂಥ ಸಂದರ್ಭ ಬರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಕೂಡ ಇದೇ ಆಗಿದೆ. ಅದಕ್ಕೆ ಬಾಬಾರವರ ನೇರ ಸಂಪರ್ಕದ ಮೂಲಕ ಈ ಸಂದೇಶ ನಿಮಗೆ ಸಿಗ್ತಾ ಇದೆ.
ಕಾರ್ಮಿಕ್ ರಿಲೇಷನ್ಶಿಪ್ ಬಗ್ಗೆ ಹೇಳೋದಾದರೆ, ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿ ಯಾವ ರೀತಿ ಒಂದು ನಿಮ್ಮ ಸಂಬಂಧಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದೆ ಅಂದರೆ, ಈ ಜೀವನ ಅನ್ನೋದು ಒಂದು ದೊಡ್ಡ ಪಾಠಶಾಲೆ. ಇಲ್ಲಿ ನಾವು ಕಲಿಯೋದು ಅನ್ನೋದು ಮುಗಿಯೋದೇ ಇಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು ಸರಿ ಗಂಡ, ಕೆಲವೊಂದು ಸರಿ ಕೆಲವು ಸಂಬಂಧಗಳಿಂದ, ಮಕ್ಕಳಿಂದ, ಒಟ್ಟಾರೆಯಾಗಿ ಅನೇಕ ರೀತಿಯ ಸಂಬಂಧಗಳಿಂದ, ವಿಚಾರಗಳಿಂದ, ಈ ಜಗತ್ತಿನಿಂದ ಆಗಿರ್ಬೋದು, ನಾವು ಕೆಲಸ ಮಾಡುವ ವಾತಾವರಣದಿಂದ ಆಗಿರ್ಬೋದು, ಅಲ್ಲಿರುವ ಜನರಿಂದ ಆಗಿರ್ಬೋದು, ನಾವು ಕೆಲವು ಪಾಠಗಳನ್ನು ದಿನನಿತ್ಯ ಕಲಿತಾನೇ ಇರ್ತೀವಿ. ಸಮಯಕ್ಕೆ ಸರಿಯಾಗಿ ಇಂಥ ಪರಿಸ್ಥಿತಿಗಳು ಎದುರಾದಾಗ ನೀವು ಪಾಠಗಳನ್ನು ಕಲಿದಿದ್ದಾಗ ಏನಾಗುತ್ತೆ ಅಂದರೆ, ಕೆಲವು ವ್ಯಕ್ತಿಗಳಾಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ಪರಿಸ್ಥಿತಿಗಳಾಗಿರ್ಬೋದು, ಕೆಲವು ಸಮಸ್ಯೆಗಳಾಗಿರ್ಬೋದು, ತಾನಾಗಿ ನಮ್ಮ ಜೀವನವನ್ನು ಆವರಿಸಿ ನಮಗೆ ಕೆಲವು ಪಾಠಗಳನ್ನು ಕಲಿಸಿಯೇ ಹೋಗ್ತವೆ. ಇದುವೇ ಕರ್ಮ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಜೀವನದಲ್ಲಿ ಅಂದರೆ ಹಾಳಾದ ಸಂಬಂಧಗಳನ್ನು ಸರಿಪಡಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಹೊರಗೆ ಹೋಗೋಕ್ಕೂ ಆಗ್ತಾ ಇಲ್ಲ, ಏನು ಮಾಡೋದು ಅನ್ನೋ ರೀತಿಲಿ, ಅಂದರೆ ಅದು ಗಂಡ ಹೆಂಡತಿಯ ಮಧ್ಯ ಇಲ್ಲ ಒಂದು ಕುಟುಂಬದಲ್ಲಿ ಎಷ್ಟು ಜನ ಇರ್ತೀವಲ್ಲ ಅಲ್ಲಿ ಕೆಲವು ಸಂಬಂಧಗಳು ಹದಗೆಟ್ಟಿರ್ತವೆ, ಫ್ರೆಂಡ್ಶಿಪ್ಪಲ್ಲಾಗಿರ್ಬೋದು ಇಲ್ಲ ಒಂದು ವೈಯಕ್ತಿಕ ಜೀವನದಲ್ಲಿ ಆಗಿರ್ಬೋದು. ಇಂತಹ ಸಂಬಂಧಗಳು ನಮಗೆ ಬೇಕಾ, ಇಂಥ ಸಂಬಂಧಗಳ ಜೊತೆ ನಾವಿರಬೇಕಾ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿನ ಅಭಿಪ್ರಾಯ ಇದ್ದರೆ, ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿಗೆ, ನಿಮ್ಮ ಮನಸ್ಸಿನ ಪ್ರಶ್ನೆಗೆ ಯಾವ ರೀತಿ ಉತ್ತರ ಸಿಗ್ತಾ ಇದೆ ಅಂದರೆ, ಇಲ್ಲಿ ಒಂದು ಸರಿಯಾದ ಸಮಯಕ್ಕೆ ಒಂದು ವಿದ್ಯಾಭ್ಯಾಸ, ಒಂದು ಕೆಲಸ, ನೀವು ಇಷ್ಟಪಡುವ ಕೆಲಸ ಆಗಿರ್ಬೋದು, ಜೀವನ ಸಂಗಾತಿ ಆಗಿರ್ಬೋದು, ಇಲ್ಲ ಒಂದು ಗಂಡ, ಒಂದು ಸಂಬಂಧ, ಒಂದು ಮಕ್ಕಳು, ಈ ರೀತಿ ಒಂದು ಕುಟುಂಬದ ಜೊತೆ ನೀವಿದ್ದಾಗ ಅದಕ್ಕೆ ಈ ಜಗತ್ತು, ನಿಮ್ಮ ಸುತ್ತಮುತ್ತ ಇರುವ ಒಂದು ವಾತಾವರಣವಾಗಿರ್ಬೋದು, ಇಲ್ಲ ಸಮಾಜ ಆಗಿರ್ಬೋದು, ಅದಕ್ಕೆ ಕೊಡುವ ಒಂದು ಬೆಲೆ, ಗೌರವ ಅಲ್ವಾ? ಅಂದರೆ ಇಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದರೆ ಇಲ್ಲಿ ಒಂದು ಸಮಾಜದ ಒಂದು ಕಟ್ಟುಪಾಡು ಅಂತ ಇರುತ್ತೆ, ಅದರ ಮೂಲಕವೇ ನಾವು ಬದುಕಬೇಕಾಗತ್ತೆ. ಇಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಒಂದು ಜೀವನ ಸಂಗಾತಿ ಸಿಕ್ಕು ಅವ್ರ ಜೊತೆ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮ ಬಾಂಧವ್ಯದೊಂದಿಗೆ ನೀವು ಆ ಸಂಸಾರದಲ್ಲಿ ಸಾಕ್ತಾ ಇದ್ದರೆ ಅಲ್ಲಿಗೆ ನಿಮ್ಮ ಜೀವನದಲ್ಲಿ ಒಂದು ಐವತ್ತು ಪರ್ಸೆಂಟ್ ಒಂದು ನೆಮ್ಮದಿಯುತವಾದ ಜೀವನ ಸಿಕ್ತು ಅನ್ನುವ ಒಂದು ಸಮಾಧಾನ ಇರುತ್ತೆ. ಅದೇ ಕೆಲವು ಸಂಬಂಧಗಳಲ್ಲಿ ನೀವು ಒಂದಾದಾಗ, ಅದು ಗಂಡ ಹೆಂಡತಿ ಸಂಬಂಧಗಳಲ್ಲೇ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಒಂದು ಪ್ರೇಮದ ಸಂಬಂಧಗಳಲ್ಲೇ ಆಗಿರ್ಬೋದು, ಒಂದಾದಾಗ ಅಲ್ಲಿ ತುಂಬಾ ಭಿನ್ನಾಭಿಪ್ರಾಯಗಳಿದೆ, ಒಬ್ರಿಗೊಬ್ರು ಅರ್ಥ ಆಗ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಕೇವಲ ಅಂದರೆ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನುವ ಅಭಿಪ್ರಾಯಗಳೇ ಹೆಚ್ಚಾಗ್ತಾ ಇದ್ದಾವೆ ಅಂದ್ಕೊಂಡಾಗ ಇಲ್ಲಿಂದಲೇ ಸಮಸ್ಯೆಗಳು ಶುರುವಾಗ್ತವೆ ಅಲ್ವಾ? ಅದೇ ರೀತಿಯ ಸಮಸ್ಯೆಗಳು ಈಗ ಕೆಲವರ ಜೀವನದಲ್ಲಿ ಶುರುವಾಗಿವೆ. ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಮಾತಿಗಿಂತ ಮುಂಚೆನೇ ಸಿಟ್ಟು ಮಾಡ್ಕೊಳ್ತಾರೆ, ಇಲ್ಲ ಅವಾಚ್ಯ ಶಬ್ದಗಳಿಂದ ಬೈಯೋದಾಗಿರ್ಬೋದು, ಇಲ್ಲ ಯಾವುದೋ ಕೋಪ, ಯಾರದ್ದೋ ಕೋಪ ನನ್ನ ಮೇಲೆ ಹಾಕೋದಾಗಿರ್ಬೋದು, ಇಲ್ಲ ಇನ್ಯಾವುದ್ಯಾವುದೋ ವಿಚಾರಗಳನ್ನು ತಂದು ಮನೆಯಲ್ಲಿ ಜಗಳ ಮಾಡೋದಾಗಿರ್ಬೋದು, ಇಲ್ಲ ಯಾವುದಾವುದೋ ಒಂದು ಸಂಬಂಧಗಳ ಬೇರೆ ಸಂಬಂಧಗಳ ವಿಚಾರದಲ್ಲಿ, ಇಲ್ಲ ಮೂರನೇ ವ್ಯಕ್ತಿ ವಿಚಾರದಲ್ಲಿ ನಮ್ಮ ಮಧ್ಯೆ ಜಗಳ ಆಗ್ತಾ ಇದೆ ಅನ್ನೋದಾದರೆ, ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಪರಿಸ್ಥಿತಿ ಹೀಗೆ ಇದೆ. ಹಾಗಾಗಿ ಇಲ್ಲಿ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಶಾಂತವಾಗಿರಬೇಕು, ಮೌನವಾಗಿರಬೇಕು. ಇಲ್ಲ ಅವ್ರು ಏನೋ ಅಂದರು ಅಂತೇಳಿ ನೀವು ಅದಕ್ಕೆ ಮತ್ತೊಂದು ಮಾತಾಡಿ, ಇಲ್ಲ ಅವ್ರು ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ರು ಅಂತೇಳಿ ನೀವು ಹಾಗೆ ಮಾತಾಡೋದು, ಕೋಪ ಮಾಡಿಕೊಂಡ್ರೆ ಅದಕ್ಕೆ ಕೋಪನೇ ಕೊಡೋದಾಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿಲಿ ಅವರು ವ್ಯಂಗ್ಯವಾಗಿ ಮಾತಾಡಿದ್ರು ಅಂತೇಳಿ ನೀವು ವ್ಯಂಗ್ಯವನ್ನೇ ಮಾತಾಡೋದಾಗಿರ್ಬೋದು.
ಅಂದರೆ ನನಗೂ ಮನಸ್ಸಿದೆ, ನನ್ನ ಬಗ್ಗೆ ಮಾತಾಡೋಕೆ ಅವ್ರು ಯಾರು, ನಾನು ಕೂಡ ದುಡಿತೀನಿ, ಇಲ್ಲ ಅಂದರೆ ನಾನು ಕೂಡ ಮನೇಲಿ ಕೆಲಸ ಮಾಡ್ತೀನಿ, ನನ್ನ ಬಗ್ಗೆ ಅವ್ರು ಹೇಗೆ ಮಾತಾಡಿದರು ಅನ್ನೋ ರೀತಿಲಿ. ಅಂದರೆ ನಿಮ್ಮ ಈಗೋಗೆ ಅವರು ಹರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಇಲ್ಲಿ ನೀವು ಈ ಸಮಯದಲ್ಲಿ ಅಂದ್ಕೊಳ್ತಾ ಇದ್ದೀರಾ. ಆ ರೀತಿಯಾಗಿ ಯೋಚನೆ ಮಾಡಿ ನಿಮ್ಮ ಸಂಬಂಧವನ್ನು ಹದಗೆಡಿಸ್ಕೊಳ್ಬೇಡಿ. ಇಲ್ಲಿ ಒಂದು ಸಾರಿ ಸಂಬಂಧ ಹದಗೆಡ್ತು, ಇಲ್ಲ ಇನ್ನೊಂದು ಸಂಬಂಧದಲ್ಲಿ ಹೋದ್ರಿ, ಅವರೊಂದು ಸಂಬಂಧಕ್ಕೆ ಹೋದ್ರಿ ಅಂದರೆ ಅಲ್ಲಿಗೆ ಅರ್ಥ ಇರೋದಿಲ್ಲ ಇರೋ ಸಂಬಂಧವನ್ನೇ. ಯಾಕಂದರೆ ನೀವೊಂದು ಪ್ರೀತಿ ಮಾಡಿ ಮದುವೆ ಆಗಿರ್ತೀರ, ಇಲ್ಲ ಅಂದರೆ ಹಿರಿಯರು ಒಪ್ಪಿ ಮದುವೆ ಮಾಡಿರ್ತಾರೆ. ಅಂದರೆ ಒಟ್ಟಾರೆಯಾಗಿ ಇಲ್ಲಿ ಸಂಬಂಧಗಳು ಒಂದು ಒಳ್ಳೆಯ ರೀತಿಲಿ ಶುರುವಾಗಿರ್ತವಲ್ವ. ಮೊದಲು ಮೊದಲಿಗೆ ಎಲ್ಲ ಸರಿಯಾಗಿರುತ್ತೆ, ನಂತರ ಅಲ್ಲಿ ಯಾವುದ್ಯಾವುದೋ ರೀತಿಯಲ್ಲಿ ಒಂದು ಭಿನ್ನಾಭಿಪ್ರಾಯಗಳು ಹುಟ್ಕೊಂಡು ಈ ರೀತಿಯಾಗಿರುತ್ತೆ. ಇಲ್ಲಾಂದರೆ ಅವರು ನಿಮಗಿಷ್ಟ ಅಂತೇಳಿ ಕೆಲವು ವಸ್ತುಗಳನ್ನು ಬಿಟ್ಟಿರ್ತಾರೆ, ಕೆಲವು ಕಡೆ ತಿರುಗಾಡೋದನ್ನು ಬಿಟ್ಟಿರ್ತಾರೆ, ಕೆಲವರನ್ನು ಮಾತಾಡ್ಸೋದನ್ನು ಬಿಟ್ಟಿರ್ತಾರೆ. ಹಾಗೆ ನೀವು ಕೂಡ ಅದೇ ರೀತಿ ಸಮರ್ಪಣೆ ಆಗಿರ್ತೀರಿ. ನಂತರದ ದಿನಗಳಲ್ಲಿ ಸ್ವಲ್ಪ ಕಷ್ಟ ಆಗಿರ್ಬೋದು, ಇಲ್ಲ ಬಿಕ್ಕಟ್ಟುಗಳಾಗಿರ್ಬೋದು, ಇಲ್ಲ ಯಾರೋ ಮೂರನೆಯ ವ್ಯಕ್ತಿ ಪ್ರವೇಶದಿಂದ ಈ ರೀತಿಯಾಗಿರುತ್ತೆ. ಇದರಿಂದ ನಿಮ್ಮ ಮನಸ್ಸಿಗೆ ದುಃಖ ಆಗಿರುತ್ತೆ. ಹಾಗಾಗಿ ಆ ದುಃಖವನ್ನು ನೀವು ಅವ್ರು ಏನು ಮಾತಾಡ್ತಾರೆ ಅದಕ್ಕೆ ತದ್ವಿರುದ್ಧವಾಗಿ ಮಾತಾಡೋದಕ್ಕಿಂತ ನೀವು ಸ್ವಲ್ಪ ಸಮಾಧಾನವಾಗಿದ್ದಾಗ, ಒಂದು ಒಳ್ಳೆಯ ಒಂದು ಬಾಂಧವ್ಯದಲ್ಲಿ ಅಂದರೆ ಪ್ರೀತಿಯಿಂದ ಇದ್ದಾಗ ನೀವು ಆ ಥರ ಮಾತಾಡಬೇಡಿ, ನಂಗೆ ತುಂಬ ನೋವಾಗತ್ತೆ, ಇಲ್ಲ ಈ ರೀತಿ ಹೇಳ್ಕೊಳ್ಬೇಕು, ಇಲ್ಲ ನಮ್ಮಿಬ್ಬರ ಮಧ್ಯೆ ಇನ್ನೊಬ್ಬರನ್ನ ತರಬೇಡಿ, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಇಲ್ಲ ಯಾವುದೋ ರೀತಿ ಒಂದು ಸಂಬಂಧ ಆಗಿರ್ಬೋದು ತರಬೇಡ್ರಿ. ಎಷ್ಟು ಇರುತ್ತೋ ಅಷ್ಟು ವಿಚಾರವನ್ನು ನಿಧಾನವಾಗಿ ಕೂಲಂಕುಷವಾಗಿ ಪರಿಹಾರ ಮಾಡ್ಕೊಳ್ಳೋಣ. ಯಾಕಂದರೆ ಎದುರಿಗಿದ್ದವರು ನಾ ಎದುರಿಗಿದ್ದವರಿಗೆ ನಾವು ಪ್ರೇರಣೆ ಆಗಬೇಕು, ನಮ್ಮ ಮಕ್ಕಳಿಗೆ ನಾವು ಪ್ರೇರಣೆ ಆಗಬೇಕು, ಇಲ್ಲ ಮುಂದಿನ ಸಮಾಜಕ್ಕೆ ನಾವು ಪ್ರೇರಣೆ ಆಗಬೇಕು ಅನ್ನೋ ರೀತಿಲಿ ನೀವು ಶಾಂತವಾಗಿ ಮಾತಾಡಿಕೊಂಡು ಆ ಪರಿಸ್ಥಿತಿಗಳನ್ನು ಬದಲಾಯಿಸ್ಕೊಳ್ಬೋದು. ಯಾಕಂದರೆ ಇಲ್ಲಿ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋಂಗಾದರೆ ನಮ್ಮ ಮಕ್ಕಳು ಕೂಡ ಅದನ್ನೇ ಅನುಸರಿಸ್ತಾರೆ. ಆಗ ಅವ್ರಿಗೆ ನಾವು ಏನು ಕೊಟ್ಟ ಹಾಗಾಗತ್ತೆ, ಈ ಸಮಾಜಕ್ಕೆ ನಾವು ಏನು ಪ್ರೇರಣೆ ನೀಡ್ದಂಗಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಇವತ್ತಿನ ಸಂದೇಶದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಈ ಮಾಹಿತಿ ಬಂದಿದೆ. ಈ ಸಮಯದಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ನೀವು ಇದೇ ರೀತಿ ಅಂದ್ಕೊಂಡಿದ್ದೀರಾ, ನಾನು ಕೂಡ ದುಡಿತೀನಿ, ಅವರು ಕೂಡ ದುಡಿತಾರೆ, ನನಗೆ ಯಾಕೆ ಅವ್ರು ಅನ್ಬೇಕು, ನಮ್ಮ ಅಪ್ಪ ಅಮ್ಮನ ಯಾಕೆ ಅನ್ಬೇಕು, ನಾನು ಅವರಷ್ಟು ಕೆಲಸ ಮಾಡ್ತೀನಿ, ನನಗೆ ಯಾಕೆ ಅನ್ಬೇಕು, ಅವ್ರು ಯಾರು ನನಗೆ ಅನ್ನೋಕೆ ಅನ್ನೋ ರೀತಿಲಿ ವಿಚಾರ ಮಾಡೋದಕ್ಕಿಂತ ಸ್ವಲ್ಪ ಸಮಾಧಾನವಾಗಿ ಒಬ್ಬರು ಏನೋ ಒಂದು ರೀತಿಲಿ ಮಾತಾಡಿದ್ರಂದರೆ ಅದನ್ನು ಸಮಾಧಾನಕ್ಕೆ ತರುವ ಜಾಣ್ಮೆ ನಿಮ್ಮಲ್ಲಿದ್ದಾಗ ಆ ಸಂಸಾರ ಸರಿದೂಗಿ ಹೋಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಆ ಸಂಸಾರ ನೀನು ನನಗೆ ಬೇಡ ಬೇಡ ಡೈವರ್ಸ್, ನೀವು ನನಗೆ ಬೇಡ ಡೈವರ್ಸ್ ಅನ್ನೋ ರೀತಿಲಿ ನೀವು ವಿಚಾರವನ್ನು ಮಾಡಿಕೊಂಡಾಗ ಇಲ್ಲಿ ಮತ್ತೊಂದು ಸಂಬಂಧದಲ್ಲೂ ನೀವು ಅದೇ ರೀತಿ ಬಿರುಕು ಮೂಡಿಸ್ಕೊಂಡಾಗ ಮತ್ತೊಂದನ್ನು ಅರಸಿ ಹೋಗ್ತೀರಾ. ಇದೇ ರೀತಿ ಎಷ್ಟು ಅಂತ ಸಂಬಂಧಗಳ ಮುಂದೆ ಹೋಗ್ತೀರಾ ಅಲ್ವಾ? ಅದಕ್ಕೆ ಸಿಕ್ಕಿದ್ದರ ಬಗ್ಗೆನೇ ಖುಷಿ ಇರಬೇಕು, ಕೃತಜ್ಞತಾ ಭಾವ ಇರಬೇಕು, ಅದನ್ನೇ ಸರಿಪಡಿಸ್ಕೊಳ್ಬೇಕು. ಏನೋ ಏರಿಳಿತಗಳು ಹಾಗೇ ಆಗ್ತವೆ ಜೀವನದಲ್ಲಿ, ದೇಹದಲ್ಲೇ ಏರಿಳಿತಗಳಾಗ್ತವಂತೆ. ಈಗಿದ್ದ ದೇಹ ಮರುಕ್ಷಣ ಹಾಗೆ ಇರೋದಿಲ್ಲ ಅಲ್ವಾ? ಏನೋ ಒಂದು ಗುಳ್ಳೆ ಆಗೋದಾಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿ ಮೈ ಕಡ್ತ ಆಗೋದಾಗಿರ್ಬೋದು, ಯಾವುದ್ಯಾವುದೋ ರೀತಿಲಿ ಒಂದೊಂದು ಸಾರಿ ಸಮಸ್ಯೆಗಳಾಗಕ್ಕೆ ಶುರು ಆಗ್ಬಿಡ್ತವೆ. ಅಂದಮೇಲೆ ಇನ್ನು ನಾವು ಬೇರೆ ಬೇರೆ ಭಿನ್ನ ಭಿನ್ನ ಅಭಿಪ್ರಾಯಗಳನ್ನು ಹೊಂದಿದವರು ಒಂದೇ ಸಂಸಾರದಲ್ಲಿ ಹೋಗ್ತಾ ಇದ್ದೀವಿ ಅಂದಾಗ ಕೆಲವು ಭಿನ್ನಾಭಿಪ್ರಾಯಗಳು ಮೂಡೋದು ಸಹಜ. ಆದರೆ ಇಲ್ಲಿ ನೀವು ಸ್ವಲ್ಪ ಸಮಾಧಾನವಾಗಿ ಒಬ್ರಿಗೊಬ್ರು ಮಾತಾಡ್ಕೊಳ್ತಾ ಆ ಪರಿಸ್ಥಿತಿಗಳನ್ನು ಸರಿಪಡಿಸ್ಕೊಳ್ತಾ ಹೋದರೆ, ಮಾತಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಸಮಸ್ಯೆಗಳು ಬಗೆಹರಿತವೆ, ನಿಧಾನವಾಗಿ ಬಗೆಹರಿತವೆ. ಅಂದರೆ ಒಬ್ರಿಗೊಬ್ರಿಗೆ ಅರ್ಥ ಆಗ್ತಾ ಹೋಗ್ತೀರಾ, ಆವಾಗ ಅರ್ಥ ಆಗತ್ತೆ. ಯಾಕಂದರೆ ಇಲ್ಲಿ ಮೊದಲಿಗೆ ನಿಮ್ಗೆ ಅವ್ರು ಬೇಕಾಗಿತ್ತು, ಅವ್ರು ತುಂಬ ಇಷ್ಟ ಆಗಿತ್ತು, ನಿಮಗೆ ಅವ್ರು ಇಷ್ಟ ಆಗಿದ್ರು, ಅವ್ರಿಗೆ ನೀವು ಇಷ್ಟ ಆಗಿದ್ರಿ. ಈಗ ಕೆಲವು ಸಮಯದಲ್ಲಿ ನಿಮಗೆ ಅವರ ಬಗ್ಗೆ ಒಂದು ರೀತಿಯ ಖಿನ್ನತೆ ಭಾವ ಆಗಿರ್ಬೋದು, ಇಲ್ಲ ಅವ್ರು ಯಾಕೆ ಹಾಗೆ ಸಿಟ್ಟು ಮಾಡ್ತಾರೆ, ಬೈತಾರೆ, ಈ ರೀತಿಯ ಭಿನ್ನಾಭಿಪ್ರಾಯಗಳು ಹುಟ್ಕೊಂಡಿದ್ದಾವೆ, ಯಾವಾಗಲೂ ಇರಲಿಲ್ಲ. ಹಾಗಾಗಿ ನೀವು ಸಮಾಧಾನವಾಗಿ ವರ್ತಿಸಿದರೆ ಈ ಸಮಸ್ಯೆಗಳಿಂದ ನೀವು ಹೊರಗೆ ಬರ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದು ಬಿಟ್ಟು ನಾವು ಬಿಟ್ಟೇ ಹೋಗ್ಬಿಡೋಣ ಅನ್ನೋ ರೀತಿಲಿ ಹೋದಾಗ ಏನಾಗುತ್ತೆ ಅಂದರೆ, ಸಮಾಜದಲ್ಲಿ ನಿಮಗೆ ಏನು ಆ ಕುಟುಂಬದಲ್ಲಿದ್ದಾಗ ಗೌರವ ಸಿಕ್ಕಿರುತ್ತಲ್ಲ, ಅದು ಅದರ ನಂತರ ಹೋದಾಗ ಸಿಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಂತ ಕೆಟ್ಟದಾಗಿ ಇರೋ ರೀತಿಲಿ, ಕೆಟ್ಟದಾಗಿ ವರ್ತನೆ ಮಾಡ್ಕೊಳ್ಳೋ ರೀತಿಲಿ ಇದ್ದಾಗ ಸಂಸಾರ ಅಲ್ಲಿಂದ ನೀವು ಹೊರಗೆ ಹೋಗ್ಬೋದು, ಆದರೆ ಸುಧಾರಣೆ ಮಾಡ್ಕೊಳ್ಬೋದು. ಅಂದರೆ ಯಾಕಂದರೆ ಆ ವ್ಯಕ್ತಿ ಏನು ಅಂತೇಳಿ ನಿಮಗೆ ಗೊತ್ತಿರತ್ತೆ, ಅದು ಮೂರನೇವ್ರಿಗೆ ಗೊತ್ತಿರೋದಿಲ್ಲ. ಸರಿ ಪಡಿಸ್ಕೊಳ್ಬೋದು, ಸರಿ ಪಡ್ತಾರೆ ಇವರು ಅನ್ನೋ ವಿಚಾರ ನಿಮಗೆ ಸರಿಯಾದ ರೀತಿಲಿ ಅರ್ಥ ಆಗಿದ್ದರೆ ಖಂಡಿತವಾಗಿ ಆ ಸಂಸಾರವನ್ನು ಸುಧಾರಣೆ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಗಂಡ ಹೆಂಡತಿ ಇಪ್ಪತ್ತೈದು ವರ್ಷ ಕಳೆದಿರ್ತೀರಿ, ಆ ಸಂತೋಷದ ಸಂಭ್ರಮಾಚರಣೆಯನ್ನು ಮಾಡ್ಕೊಳ್ತೀರಿ. ಅರವತ್ತು ವರ್ಷ ಕಳೆದಾಗ, ಐವತ್ತು ವರ್ಷ ಕಳೆದಾಗ ಪ್ರತಿ ಬಾರಿ ಒಂದು ಸಂಭ್ರಮದ ಆಚರಣೆಯನ್ನು ಮಾಡ್ತೀರಿ ಅಂದರೆ ಅದ್ರ ಹಿಂದೆ ಅದರ ಜೊತೆಗೆ ಬರೀ ಸುಖನೇ ಇರೋದಿಲ್ಲ ಅಲ್ವಾ? ಅಲ್ಲಿ ಏರಿಳಿತಗಳನ್ನು ನೋಡಿರ್ತೀರಿ, ಕಷ್ಟಗಳನ್ನು ನೋಡಿರ್ತೀರಿ, ದುಃಖಗಳನ್ನು ಕಂಡಿರ್ತೀರಿ, ಜಗಳವನ್ನು ಆಡಿರ್ತೀರಿ, ಒಬ್ರಿಗೊಬ್ರು ತುಂಬಾ ಒಂದು ರೀತಿಯಲ್ಲಿ ಕೋಪವನ್ನು ಮಾಡ್ಕೊಂಡಿರ್ತೀರಿ, ವಾದ ವಿವಾದಗಳನ್ನು ನಡೆಸಿರ್ತೀರಿ. ಇವೆಲ್ಲವನ್ನ ಮರೆತು ಕೂಡಿಸ್ಕೊಂಡು ಒಟ್ಟಾರೆಯಾಗಿ ನೀವು ಸರಿದೂಗಿಸ್ಕೊಂಡು ಹೋದಾಗ್ಲೇ ಇಪ್ಪತ್ತೈದು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ಈ ರೀತಿಯ ಆ ಸಂಸಾರ ಒಂದು ಯಶಸ್ವಿ ಜೀವನವನ್ನು ನಡೆಸಿರ್ತೀರ. ಹಾಗೆ ಅಂದರೆ ಇಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕು, ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಶ್ರಮ ಅಂತ ಇರಬೇಕು. ಕೆಲವೊಂದು ಸರಿ ಕರ್ಮಗಳು ಕಾಡ್ತಾ ಇರ್ತವೆ, ಆ ಕರ್ಮಗಳೇ ಗಂಡ ಹೆಂಡತಿ ಸಂಬಂಧ, ಮಕ್ಕಳ ಸಂಬಂಧ, ಕೆಲವು ಸುತ್ತ ಮುತ್ತ ಇರುವ ಕುಟುಂಬದ ಸಂಬಂಧಗಳಲ್ಲಿ ನಮ್ಮನ್ನು ಬಂದಿಯಾಗಿಸಿರ್ತವೆ. ಈ ಸತ್ಯವನ್ನು, ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಾಗ ನೀವು ಖಂಡಿತವಾಗಿ ಅಲ್ಲಿ ಸ್ವಲ್ಪ ಮೌನವಾಗಿದ್ದು ನೀವು ಜಯಿಸ್ಬೋದು. ಇಲ್ಲಿ ಜಯಿಸಲಾಗದ ಸಮಸ್ಯೆಗಳು ಯಾವುದೂ ಇಲ್ಲ, ಅಂದರೆ ಪರಿಹಾರ ಕಾಣದ ಸಮಸ್ಯೆಗಳು ಏನಿಲ್ಲ, ಆ ಪರಿಹಾರ ನಿಮ್ಮಲ್ಲೇ ಅಡಗಿದೆ. ಶಾಂತವಾಗಿ ಮೌನವಾಗಿ ಎಲ್ಲವನ್ನ ಸಹಿಸ್ಕೊಳ್ಬೇಕು ಅಂತ ಅಲ್ಲ, ಹಾಗಂತ ಕೆಲವೊಂದನ್ನು ಇಗ್ನೋರ್ ಮಾಡಬೇಕು, ಕೆಲವೊಂದು ಸಾರಿ ಪಾಠ ಕಲಿಸ್ಬೇಕು, ಕೆಲವೊಂದು ಸಾರಿ ನಾವೇ ಪಾಠವನ್ನು ಕಲಿಬೇಕು. ಹಾಗೆ ನಾವೇನು ಅಂತೇಳಿ ನಮ್ಮ ಬೆಲೆಯನ್ನು ಅವರಿಗೆ ಕೆಲವೊಂದು ಸಾರಿ ತಿಳಿಸಿ ತಿಳಿಯುವಂತೆ ಮಾಡಬೇಕು ಅನ್ನೋ ರೀತಿಲಿ ನೀವು ಎಲ್ಲ ರೀತಿಲೂ ಈ ಸಂಸಾರದಲ್ಲಿ, ಈ ಜೀವನದಲ್ಲಿ ಒಂದು ಬುದ್ಧಿವಂತಿಕೆಯಿಂದ ನೀವು ಮುಂದೆ ಹೋಗ್ತಾ ಹೋಗ್ತಾ ಒಂದು ಯಶಸ್ವಿ ಜೀವನವನ್ನು ನಡೆಸೇ ನಡೆಸ್ತೀರ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತೈತಿ. ಯಾವುದೇ ಆಗಲಿ ನೇರವಾಗಿ ನಾನು ಇಪ್ಪತ್ತೈದು ವರ್ಷ ಗಂಡ ಹೆಂಡತಿ ಕಳೆದಿದ್ದೀವಿ ಅಂದರೆ ಎಲ್ಲ ರೀತಿಯಲ್ಲೂ ಸುಖದಿಂದನೇ ಕಳೆದಿರೋದಿಲ್ಲ. ಅಲ್ಲಿ ಏರಿಳಿತ, ಕಷ್ಟ, ದುಃಖ, ಭಿನ್ನಾಭಿಪ್ರಾಯಗಳು, ಕೆಲವೊಂದು ಸಾರಿ ಕೆಲವ್ರಿಗೆ ಇಷ್ಟ ಆಗದೇ ಇರ್ಬೋದು, ಗಂಡ ಇಷ್ಟ ಆಗದೆ ಇರ್ಬೋದು, ಹೆಂಡತಿ ಇಷ್ಟ ಆಗದೆ ಇರ್ಬೋದು. ಆದರೂ ಕೂಡ ಅಲ್ಲೊಂದು ರೀತಿಲಿ ನಾವು ಸಂಸಾರ ಮಾಡಿರ್ತೀವಿ ಅಂದರೆ ಎಲ್ಲ ರೀತಿಯ ಭಿನ್ನಾಭಿಪ್ರಾಯಗಳೊಂದಿಗೆ ನಾವೊಂದು ಯಶಸ್ವಿ ಜೀವನವನ್ನು ಮಾಡಿರ್ತೀವಿ. ಅದಕ್ಕೆ ತಕ್ಕ ಹಾಗೆ ನಂತರ ದಿನಗಳಲ್ಲಿ ನಾವು ಹೊಂದಾಣಿಕೆಯನ್ನು ಮಾಡಿಕೊಂಡು ಒಂದು ಒಳ್ಳೆಯ ರೀತಿಲಿ ಹೋಗಿರ್ತೀವಿ. ಒಟ್ಟಾರೆಯಾಗಿ ನೀವು ಇಷ್ಟು ವರ್ಷ ಶ್ರಮ ಪಟ್ಟಿದ್ದು ಒಂದು ಸುಖಾಂತ್ಯವನ್ನು ಈ ರೀತಿಯಾಗಿ ಪಡ್ಕೊಂಡಿರತ್ತೆ ಅಲ್ವಾ? ನಮ್ಮ ನಿಮ್ಮ ಜೀವನ ಹೊರತಲ್ಲ ಇದಕ್ಕೆ, ಎಲ್ಲರೂ ಇದೇ ರೀತಿಯ ಒಂದು ಪಯಣವನ್ನು ಸಾಗಿಸ್ತಾ ಇರ್ತೀವಿ. ಕೆಲವರು ತಾಳ್ಮೆಯನ್ನು ಕಳ್ಕೊಳ್ತಾರೆ, ಇಲ್ಲ ಆತ್ಮಹತ್ಯೆ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಇನ್ಯಾವುದ್ಯಾವುದೋ ರೀತಿಲಿ ದಾರಿ ತಪ್ಪೋದು, ಇಲ್ಲ ಅಂದರೆ ಡೈವರ್ಸ್ ಆಗ್ಬೋದು. ಈ ರೀತಿಯೂ ಕೂಡ ಬೇಗ ದುಡುಕಿನಿಂದ ಕೆಲವು ತೀರ್ಮಾನಗಳನ್ನು ತಗೊಳ್ತಾರೆ. ಅದು ಅವರವರ ಕರ್ಮ. ಅಂದರೆ ಇಲ್ಲಿ ಮನಸ್ಸನ್ನು ನಿಗ್ರಹಿಸಲಿಕ್ಕೆ ಯಾರಿಗಾಗೋದಿಲ್ವೋ, ಕೆಲವೊಂದು ಸಾರಿ ಪರಿಸ್ಥಿತಿಗಳನ್ನು ಎದುರಿಸಲಿಕ್ಕೆ ಆಗೋದಿಲ್ವೋ ಅಂಥವರ ಮನಸ್ಸು ದುರ್ಬಲವಾಗಿರುತ್ತೆ. ಕೆಲವೊಂದು ಸಾರಿ ಈ ರೀತಿಯ ವಿಚಾರಗಳು ನಡೆದು ಹೋಗ್ಬಿಡ್ತವೆ. ಅದೇ ಆತ್ಮಸ್ಥೈರ್ಯದಿಂದ ಬಂದದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ ಅನ್ನೋ ರೀತಿಲಿ ನಾವು ಒಂದು ದೃಢವಾದ ಸಂಕಲ್ಪದೊಂದಿಗೆ, ಆತ್ಮವಿಶ್ವಾಸದೊಂದಿಗೆ ಈ ಜೀವನವನ್ನು ಎದುರಿಸಲಿಕ್ಕೆ ನಿಂತಾಗ ಕಠಿಣತೆಗಳು, ಸಮಸ್ಯೆಗಳು ತಾನಾಗಿಯೇ ಸೋಲ್ತವೆ. ನಾವು ಒಂದು ಉನ್ನತವಾದ ಜೀವನವನ್ನು ಪಡ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಕೆಲವರ ಎನರ್ಜಿಯ ಪ್ರಕಾರ ಇವತ್ತಿನ ಈ ಸಂದೇಶ ತುಂಬ ಜನಕ್ಕೆ ಅಂದರೆ ಸನಿಹವಾಗಿದೆ ಅಂತೇಳಿ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಕೆಲವರ ಗೊಂದಲಗಳು ಇದೇ ಇತ್ತು, ಅದಕ್ಕೋಸ್ಕರ ಇವತ್ತಿನ ಸಂದೇಶ ಈ ರೀತಿಯಾಗಿ ಬಂದಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ದಾನ, ಧರ್ಮ, ಕೆಲವು ಸೇವೆಗಳು ನಿಮ್ಮಲ್ಲಿರುವ ದೋಷಗಳನ್ನು ದೂರ ಮಾಡೋದ್ರ ಜೊತೆಗೆ ನಿಮಗೆ ಕೆಲವೊಂದು ಬುದ್ಧಿಗಳನ್ನು ಕೊಡ್ತಾ ಇದ್ದಾವೆ, ಪಾಠಗಳನ್ನು ಕಲಿಸ್ತಾ ಇದ್ದಾವೆ. ಹಾಗೆ ಯಾವ ರೀತಿ ಬದುಕಬೇಕು ಅನ್ನೋ ರೀತಿಲಿ ನಿಮಗೆ ಒಂದು ರಹಸ್ಯವಾಗಿ ಸಹಾಯ ಕೂಡ ಮಾಡ್ತವೆ ಈ ದಾನ ಧರ್ಮದ ಸೇವೆ. ಕೇವಲ ಪುಣ್ಯ ಪ್ರದಾನ ಮಾಡ್ಕೊಳ್ಳೋಕ್ಕಷ್ಟೇ ಅಲ್ಲ ಈ ಸೇವೆ, ಇದು ನಿಮ್ಮ ಜೀವನವನ್ನು ಉನ್ನತವಾದ ದಾರಿಯಲ್ಲಿ ಕೊಂಡೊಯ್ಲಿಕ್ಕೂ ಕೂಡ ಈ ದಾನ ಧರ್ಮದ ಸೇವೆ ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಅಂದರೆ ಯಾರನ್ನು ದೂರ ಇಡಬೇಕು, ಯಾರನ್ನು ಇಗ್ನೋರ್ ಮಾಡಬೇಕು, ಯಾರನ್ನು ಕೈ ಬಿಡಬೇಕು, ಯಾವ ವಿಚಾರಗಳೊಂದಿಗೆ ಮುಂದೆ ಸಾಗಬೇಕು, ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಯಾವ ರೀತಿ ಒಂದು ಕ್ಲೈನ್ಸಿಂಗ್ ಮಾಡ್ಕೊಳ್ಬೇಕು, ಅಂದರೆ ಶುದ್ಧವಾಗಿಸ್ಕೊಳ್ಬೇಕು ಅನ್ನೋ ಎಲ್ಲ ರೀತಿಯಲ್ಲೂ ಒಂದು ದಾರಿಯನ್ನು ತೋರಿಸುತ್ತೆ ಈ ದಾನ ಧರ್ಮದ ಸೇವೆಗಳು. ಅಂದರೆ ಒಟ್ಟಾರೆಯಾಗಿ ನೀವೊಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಈ ಸಮಯದಲ್ಲಿ ಒಂದು ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ, ಗುರುವಿನ ಶರಣದಲ್ಲಿದ್ದೀರಾ, ಅವರ ಉಪದೇಶಗಳಂತೆ ದಾನ ಧರ್ಮದ ಸೇವೆಯನ್ನು ಮಾಡ್ತಿದ್ದೀರಾ, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವದ ಜೊತೆಗೆ ಮನುಷ್ಯತ್ವ, ಮಾನವೀಯತೆಯನ್ನು ಬೆಳೆಸ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ಇವೆಲ್ಲವೂ ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟದನ್ನು, ನಕಾರಾತ್ಮಕತೆನ ಹೀಲ್ ಮಾಡ್ತಿದ್ದೇವೆ, ಹೊರ ಹಾಕ್ತಿದ್ದೇವೆ. ಹಾಗೆ ಒಳ್ಳೆಯದನ್ನು ನಿಮ್ಮ ಜೀವನದಲ್ಲಿ ತುಂಬಿಸಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಬಲ ತುಂಬ್ತಾ ಇದ್ದೇವೆ. ಒಟ್ಟಾರೆಯಾಗಿ ಯಾರ ದೃಷ್ಟಿಯೂ ಕೂಡ ನಿಮ್ಮ ಮೇಲೆ ಬಿದ್ದು ನಿಮ್ಮ ಸಂಸಾರ ಹಾಳಾಗಬಾರ್ದು, ಹಾಗೆ ಯಾವುದೇ ರೀತಿ ಒಂದು ಕೆಟ್ಟ ಕರ್ಮ ನಿಮ್ಮನ್ನು, ನಿಮ್ಮ ಸಂಸಾರವನ್ನು ಹದಗೆಡಿಸಬಾರ್ದು. ಆ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಕೂಡಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೆ, ಕೆಟ್ಟದನ್ನು ಕಳ್ಕೊಳ್ಳೋಕ್ಕೆ ಇಲ್ಲಿ ಎಲ್ಲ ರೀತಿಯ ಸಹಾಯ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದ್ರಿಂದಲೇ ನಿಮ್ಮ ಜೀವನದಲ್ಲಿ ಈಗ ವಾಸ್ತವವಾಗಿ ಕೆಲವು ಸತ್ಯಗಳ ಪರಿಚಯ ನಿಮಗಾಗಿ ಈಗ ನಿಮ್ಮಲ್ಲಿ ಒಂದು ಸಹನೆ, ಮೌನ, ಅದರ ಜೊತೆಗೆ ತಾಳ್ಮೆ, ಸಂಯಮವನ್ನು ಜೊತೆಗೆ ಸಾಕ್ತಾ ಇದ್ದೀರಾ. ಹಾಗೆ ಮುಂದೆ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆನ ನಿಮಗೆ ಎಲ್ಲ ರೀತಿಯಲ್ಲೂ ಕಂಡುಕೊಳ್ಳೋ ಧೈರ್ಯ ಕೂಡ ಈ ಸಮಯದಲ್ಲಿ ಬಂದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಫ್ಲೋ ವಿತ್ ಲೈಫ್, ಹೋಗಲೇಬೇಕು ಜೀವನ ಜೊತೆಗೆ. ಯಾಕಂದರೆ ಜೀವನ ಕೆಲವು ಪಾಠಗಳನ್ನು ಕಲಿಸುತ್ತೆ, ಕೆಲವರನ್ನ ದೂರ ಮಾಡುತ್ತೆ, ಕೆಲವರನ್ನ ಪರಿಚಯ ಮಾಡಿಸುತ್ತೆ. ಅಂದರೆ ಒಟ್ಟಾರೆಯಾಗಿ ಈ ಜೀವನ ಅನ್ನೋದು ತುಂಬ ದೊಡ್ಡದಾದ ಒಂದು ಪಾಠಶಾಲೆ. ಇಲ್ಲಿ ನಾವು ಯಾವುದೇ ರೀತಿ ಅಲೆಗಳ ಹೊಡೆತಕ್ಕೆ ಸಿಲುಕದೆ ಈ ಜೀವನದಲ್ಲಿ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ತಗೊಂಡು ಒಂದು ಒಳ್ಳೆಯ ನೆಮ್ಮದಿಯ ಜೀವನವನ್ನು ಸಾಗಿಸ್ಬೇಕು ಅಂದರೆ ಇಲ್ಲಿ ಒಂದು ಗುರುವಿನ ಆ ಮಾರ್ಗದರ್ಶನ ಅಗತ್ಯವಾಗಿದೆ. ಆ ಮಾರ್ಗದರ್ಶನ, ಆ ಗುರುವಿನ ಸಂಪರ್ಕ ಈಗಾಗಲೇ ನಿಮಗೆ ಸಿಕ್ಕಾಗಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಬ್ಯಾಲೆನ್ಸನ್ನು ನೀವು ಕಂಡುಕೊಳ್ತೀರಾ, ಖಂಡಿತ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಅಂದರೆ ಈ ತಿಂಗಳಲ್ಲಿ ಈ ದಿನಗಳಲ್ಲಿ ಅಂದರೆ ಈ ಮೊದಲು ಮೂರು ನಾಲ್ಕು ದಿನಗಳವರೆಗೆ ನಿಮ್ಮ ಮನಸ್ಥಿತಿ ಈ ರೀತಿಯ ಒಂದು ಪರಿಸ್ಥಿತಿಗಳನ್ನು ಎದುರಿಸುತ್ತೆ. ಹಾಗಾಗಿ ಇದೇ ರೀತಿಯ ಒಂದು ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಇದೇ ತಿಂಗಳಲ್ಲಿ ನಿಮಗೆ ಒಂದು ಹದಿನೈದು ಇಪ್ಪತ್ತು ದಿನದ ಒಳಗೆ ಒಂದು ಸ್ವಲ್ಪ ಖರ್ಚು ಹೆಚ್ಚಾಗತ್ತೆ. ಹಾಗಂತ ಇಲ್ಲಿ ಗೊಂದಲ ಮಾಡ್ಕೊಳ್ಳೋದು ಬೇಡ, ಇಲ್ಲ ಆ ಖರ್ಚನ್ನು ಯಾವ ರೀತಿ ಮತ್ತೆ ಮರಳಿ ಪಡ್ಕೊಳ್ಳೋದು ಅನ್ನೋದು ಬೇಡ. ಅಂದರೆ ನೀವೊಂದು ಕರ್ಮವನ್ನು ಮಾಡಬೇಕಾಗತ್ತೆ. ಅಂದರೆ ಅದು ಯಾವುದೋ ರೀತಿಯಲ್ಲಿ ಒಂದು ಹಿರಿಯರಿಗೆ ಸೇವೆ ಮಾಡೋದಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯಲ್ಲಿ ಒಂದು ದಾನ ಧರ್ಮದ ಸೇವೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಒಂದು ಸಂಸ್ಕಾರ ಮಾಡೋದಾಗಿರ್ಬೋದು. ಒಟ್ಟಾರೆಯಾಗಿ ಇದರಿಂದ ನಿಮಗೆ ಖರ್ಚು ಹೆಚ್ಚುತ್ತೆ. ಆದರೆ ಇದನ್ನು ನೀವು ಖುಷಿಯಾಗಿ ಮಾಡಬೇಕು. ಅಂದರೆ ಒಂದು ಸಮರ್ಪಣಾ ಭಾವದಿಂದ ನಮ್ಮ ಹಿರಿಯರಿಗೆ ಮಾಡ್ತಾ ಇದ್ದೀವಿ, ಇಲ್ಲ ಅಂದರೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಕೆಲವು ದೋಷಗಳನ್ನು ಕಳ್ಕೊಳ್ಳೋಕ್ಕೆ, ಇಲ್ಲ ಅವರ ಸಮಾಧಾನಕ್ಕೆ, ಅವರ ಪ್ರಸನ್ನತೆಗೆ ನಾವು ಮಾಡ್ತಾ ಇದ್ದೀವಿ ಅನ್ನೋ ರೀತಿಲಿ ಒಂದು ನಿಷ್ಕಲ್ಮಶ ಭಾವದ ಭಕ್ತಿಯ ಸಮರ್ಪಣಾ ಭಾವದಿಂದ ಮಾಡಿದಾಗ ನೀವೇನು ಕೊಟ್ಟಿರ್ತೀರಲ್ಲ, ಖರ್ಚು ಮಾಡಿರ್ತೀರ ಹಣದ ರೂಪದಲ್ಲಿ, ಆದರೆ ಅದು ಮರಳಿ ನಿಮಗೊಂದು ಸಮೃದ್ಧಿಯ ರೂಪದಲ್ಲಿ ನೆಮ್ಮದಿ, ಶಾಂತಿ, ಜೀವನದಲ್ಲಿ ಅಡೆತಡೆ ಇಲ್ಲದೆ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ಉನ್ನತಿ ಸಿಗೋದು ರೂಪದಲ್ಲಾಗಿರ್ಬೋದು. ಒಟ್ಟಾರೆಯಾಗಿ ಮನೆಯಲ್ಲಿ ಒಂದು ಶಾಂತಿ, ಜಗಳ ಇಲ್ಲದೆ ಇರೋದು, ಸಾಮರಸ್ಯ, ಪ್ರೀತಿಯ ಭಾವ, ಈ ರೀತಿಯಲ್ಲಿ ಅದು ಮರಳಿ ಸಂಪತ್ಭರಿತವಾಗಿ ನಿಮ್ಮನ್ನು ಬಂದು ಸೇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಏನು ಒಂದು ಸ್ವಲ್ಪ ಹಣ ಖರ್ಚು ಮಾಡ್ತೀರಲ್ಲ, ಇಲ್ಲ ಕೆಲವು ಸೇವೆಗಳನ್ನು ಮಾಡ್ತೀರಾ, ಕರ್ಮಗಳನ್ನು ಮಾಡ್ತೀರಾ, ಅದು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಅಬಂಡೆನ್ಸನ್ನು ಕ್ರಿಯೇಟ್ ಮಾಡುತ್ತೆ, ಅಂದರೆ ಸೃಷ್ಟಿ ಮಾಡಿಕೊಡುತ್ತೆ ಸಮೃದ್ಧಿಯನ್ನು. ಇದು ಸಮೃದ್ಧಿಗೆ ದಾರಿ ಮಾಡಿಕೊಡುತ್ತೆ. ಈ ಸಮಯದಲ್ಲಿ ಶಿವ ಮತ್ತು ಶಕ್ತಿಯ ಎರಡು ಎನರ್ಜಿಗಳು ನಿಮ್ಮಲ್ಲಿದೆ. ಅಂದರೆ ಕೆಲವು ನಿರ್ಧಾರಗಳನ್ನು ಓನಾಗಿ ತಗೊಳ್ತೀರಾ, ಹಾಗೆ ಕೆಲವು ವಿಚಾರಗಳಲ್ಲಿ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಮುಂದುವರಿತೀರಾ. ಕೆಲವು ಒಂದು ವಿಚಾರಗಳಲ್ಲಿ ನೀವು ಪರಿವರ್ತನೆ ಮಾಡಿಕೊಳ್ಳೋದನ್ನು ನೀವು ಕೆಲವರಿಗೆ ಪ್ರೇರಣೆಯಾಗಿ ನಿಲ್ಲುವಂಥ ಸಂದರ್ಭವನ್ನು ಇಲ್ಲಿ ತೋರಿಸ್ತಾ ಇದೆ. ಖಂಡಿತವಾಗಿಯೂ ಈ ಸಮಯದಲ್ಲಿ, ಈ ತಿಂಗಳಲ್ಲಿ ನೀವು ಮಾಡ್ತಾ ಇರುವ ಪ್ರತಿಯೊಂದು ಕೆಲಸವೂ ಬಹಳ ಉನ್ನತವಾಗಿರುತ್ತೆ. ಹಾಗೆ ಹಿಂದೆ ಅಂದರೆ ಆಗಸ್ಟ್ ತಿಂಗಳಲ್ಲಿ ನೀವೇನು ಒಂದು ಮ್ಯಾನಿಫೆಸ್ಟ್ ಮಾಡಿದ್ರಲ್ಲ, ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಬೇಕು, ಇಲ್ಲ ಅಂದರೆ ನಿಮ್ಮ ಇಚ್ಛೆಗಳು ಈಡೇರಬೇಕು, ಕೆಲಸ ಸಿಗಬೇಕು, ಪರಿವರ್ತನೆ ಬೇಕು, ಅಂದರೆ ಒಂದು ಮಗುವಿನ ತಾಯಿ ಆಗಬೇಕು, ಮದುವೆ ಆಗಬೇಕು ಅನ್ನೋ ರೀತಿಲಿ ಒಂದು ಬೀಜವನ್ನು ಬಿತ್ತನೆ ಮಾಡಿದರೆ ಈ ಸೆಪ್ಟೆಂಬರ್ ತಿಂಗಳ ಮುಗಿಯೋದ್ರೊಳಗೆ ಅದರ ಫಲ ನೀವು ನಿರೀಕ್ಷೆ ಮಾಡ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಗುರುವಿನ ಪ್ರಸನ್ನತೆಗೆ ಈ ಸಮಯದಲ್ಲಿ ಕಾರಣವಾಗಿದ್ದೀರಾ. ಒಟ್ಟಾರೆಯಾಗಿ ನೀವು ಯಾವೆಲ್ಲ ರೀತಿಲಿ ಒಂದು ಒಳ್ಳೆಯ ಕರ್ಮಕ್ಕೆ ಸಮರ್ಪಣೆ ಆಗ್ತಿರೋ, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದುತ್ತಾ ಹೋಗ್ತಿರೋ, ಅಷ್ಟೇ ನಿಮ್ಮ ಜೀವನ ಉನ್ನತಿಯ ಕಡೆಗೆ ತಾನಾಗಿಯೇ ಕೈ ಹಿಡಿದು ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಪರಿವರ್ತನೆ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿರೋದ್ರಿಂದ ನಿಮಗೆ ಹಂತ ಹಂತವಾಗಿ ಎಲ್ಲ ರೀತಿಲಿ ಇಲ್ಲಿ ಒಂದು ಮಾರ್ಗದರ್ಶನ ಸಿಗ್ತದೆ. ನಿಮ್ಮ ದೃಢ ನಂಬಿಕೆ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತಗೊಳ್ತೀರಾ. ಹಾಗೆ ಬಹಳ ದಿನಗಳಿಂದ ಯಾವುದೋ ಒಂದು ವಿಚಾರದಲ್ಲಿ, ಒಂದು ವ್ಯವಹಾರದಲ್ಲಿ ಸಿಕ್ಕಾಕೊಂಡಿದ್ರಿ, ಅದು ಸೇಲ್ ಮಾಡೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಪರಿವರ್ತನೆ ತಂದ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಅದು ಈ ತಿಂಗಳು ಮುಗಿಯೋದ್ರೊಳಗೆ ಎಂಟೊಳಗೆ ನೀವು ಅದರಲ್ಲಿ ಒಂದು ಸಫಲತೆಯನ್ನು, ಒಂದು ಗೆಲುವನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ಕರ್ಮ ಯಾವ ರೀತಿ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದೆ ಈ ಸಂದರ್ಭದಲ್ಲಿ ಅಂದರೆ, ಅಂದರೆ ಅದೇ ನಿಮ್ಮನ್ನು ಕಾಳಜಿ ಮಾಡ್ತಾಯಿದೆ. ಅಂದರೆ ನೀವು ಹೇಗೆ ಒಬ್ಬರಿಗೆ ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಒಳ್ಳೆಯ ರೀತಿಯಲ್ಲಿ ಪ್ರೀತಿ, ದಯೆ, ಕರುಣೆ, ಪ್ರೇಮದ ಭಾವವನ್ನು ನಿಮ್ಮಲ್ಲಿ ಉತ್ಪತ್ತಿ ಮಾಡ್ಕೊಳ್ತಾ ಇದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ಕರ್ಮ ಕೂಡ ಅದನ್ನೇ ನಿಮಗೆ ಈ ಸಮಯದಲ್ಲಿ ನೀಡ್ತಾ ಇದೆ. ಒಂದು ಪ್ರಕೃತಿಯ ಮೂಲಕ, ಒಂದು ಬ್ರಹ್ಮಾಂಡದ ಮೂಲಕ, ದೈವಶಕ್ತಿಗಳ ಮೂಲಕ ಅದು ನಿಮ್ಮ ಎನರ್ಜಿಯನ್ನು ಹೆಚ್ಚಿಸ್ತಾ ಇದೆ. ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಪ್ರಭಾಮಂಡಲವನ್ನು ಜಾಗೃತಗೊಳಿಸ್ತಾ ಇದೆ. ಇದರಿಂದ ನಿಮ್ಮ ಔರ ಉತ್ತಮವಾಗ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿ ಏನಪ್ಪ ಅಂದರೆ, ಯಾರೋ ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ ಅಂದರೆ ನಾವು ಅವರಿಗೆ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಹೇಳಬೇಕು. ಆಗ ಏನಾಗುತ್ತೆ ಅಂದರೆ ಅವರಿಗೂ ಒಳ್ಳೆಯದಾಗಲಿ. ಯಾರೋ ನಿಮಗೆ ಕೆಟ್ಟದಾಗಿ ಬೈದ್ರಾ, ಕೆಟ್ಟದಾಗಿ ನಿಂದಿಸ್ತಾ ಇದ್ದಾರಾ, ನಿನ್ನಿಂದ ಸಾಧ್ಯ ಆಗ್ತಾ ಇಲ್ಲ ಅಂತ ಇದ್ದಾರಾ, ಇಲ್ಲ ಇನ್ಯಾವುದ್ಯಾವುದೋ ರೀತಿಲಿ ನಿನ್ನನ್ನು ಆಡ್ಕೊಂಡು ನಗ್ತಾ ಇದ್ದಾರಾ, ಸರಿ ನಿಮಗೆ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ನೀವು ಅದನ್ನು ಒಂದು ಪ್ರೇರಣೆಯ ರೀತಿಯಲ್ಲಿ ಒಂದು ಪಾಠದ ರೂಪದಲ್ಲಿ ತಗೊಂಡಾಗ ಏನಾಗುತ್ತೆ ಅಂದರೆ ಈ ಬ್ರಹ್ಮಾಂಡ ಪ್ರಸನ್ನವಾಗುತ್ತೆ ನಿಮ್ಮ ಒಂದು ಕರ್ಮಗಳಿಂದ. ಅಂದರೆ ನೀವೇನು ಕೊಟ್ಟಿದ್ದೀರಲ್ಲ, ಅಂದರೆ ಕೆಟ್ಟದನ್ನು ಬಯಸಿದವರಿಗೂ ಒಳ್ಳೆಯದನ್ನು ಕೊಟ್ಟಿದ್ದಾರಲ್ಲ, ಅದು ನಿಮಗೆ ಒಳ್ಳೆಯ ರೀತಿಲಿ ಮರಳಿ ಸಿಗತ್ತೆ. ಅವ್ರು ಏನು ನಿಮಗೆ ಕೆಟ್ಟದನ್ನು ಕೊಟ್ಟಿದ್ದಾರಲ್ಲ ಅದು ಕೂಡ ಮರಳಿ ಅವರನ್ನೇ ಹೋಗಿ ತಲುಪುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸೇಡು ತೀರಿಸ್ಕೊಳ್ಳೋದಾಗಲಿ, ದ್ವೇಷ ಪಡೋದಾಗಲಿ, ಇಲ್ಲ ಇನ್ಯಾವುದ್ಯಾವುದೋ ರೀತಿಲಿ ಹಾಗೆ ತೀರಿಸ್ಕೊಳ್ಳುವ ಯೋಚನೆ ಯೋಜನೆ ನೀವು ಮಾಡೋದೇ ಬೇಡ. ಅವ್ರು ಅಂದಿದ್ದು ಅವರಿಗೆ ತಿರುಗುವ ಬಾಣವಾಗಿ ತಲುಪುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಅಂದಿದ್ದು ನಿಮಗೆ ತಿರುಗುವ ಬಾಣವಾಗಿ ನಿಮ್ಮನ್ನು ಬಂದು ಸೇರುತ್ತೆ. ಹಾಗಾಗಿ ನೀವು ಗುರುವಿನ ಉಪದೇಶದಂತೆ, ಬಾಬಾರವರ ಉಪದೇಶದಂತೆ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು. ಮನಸ್ಸಲ್ಲಿ ಒಳ್ಳೆಯ ಯೋಜನೆಗಳೊಂದಿಗೆ ನೀವು ಒಳ್ಳೆಯ ಉದ್ದೇಶದ ಕರ್ಮದೊಂದಿಗೆ ಮುಂದೆ ಸಾಗಿದಾಗ ಈ ಜೀವನ ನಿರಾಯಾಸವಾಗಿ ಒಂದು ತೊಟ್ಟಿಲಿನ ಥರ ತೂಗ್ತಾ ತೂಗ್ತಾನೆ ನೀವೊಂದು ನೆಮ್ಮದಿಯುತವಾಗಿ ಜೀವನ ಸಾಗಿಸ್ತೀರಾ. ಹಾಗೆ ಇಲ್ಲಿ ಸೆಪ್ಟೆಂಬರ್ ತಿಂಗಳ ಅಂದರೆ ಬ್ಲೆಸ್ಸಿಂಗ್ ಆಗಿರ್ಬೋದು, ಇಲ್ಲ ಒಂದು ಪರಿವರ್ತನೆ ಆಗಿರ್ಬೋದು, ಇಲ್ಲ ಯಾವ ರೀತಿ ಒಂದು ಫಲಗಳನ್ನು ನೀವು ಸ್ವೀಕಾರ ಮಾಡ್ತೀರಾ, ಆ ಸಂದರ್ಭ ಯಾವ ರೀತಿ ಒದಗಿ ಬರುತ್ತೆ ಅನ್ನೋ ರೀತಿಲಿ ಯಾವೆಲ್ಲ ಒಂದು ಗ್ರಹಗತಿಗಳು ಗುರುವಿನ ಬಲದೊಂದಿಗೆ ಸಂಪರ್ಕಕ್ಕೆ ಬರ್ತವೆ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಸ್ತವೆ ಅನ್ನೋದನ್ನು ಇದೇ ಸೆಪ್ಟೆಂಬರ್ ತಿಂಗಳ ಇನ್ನಷ್ಟು ಮಾಹಿತಿಯನ್ನು ಅಂದರೆ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ನಾಳೆ ತಿಳಿಸ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ತೆ. ಹಾಗಾದರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.